ಹಾಯ್ ಎಲ್ರಿಗೂ ನಮಸ್ಕಾರ. ಇದು Tuesday mini vlog ಆಗಿದ್ದೆ. ಮಾರ್ನಿಂಗ್ ಎದ್ದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಹೊರಗಡೆ ಬಂದು ಕರ್ಟನ್ ಎಲ್ಲ ಸರಿ ಮಾಡಿ ನಂತರ ನಾನು ನೀರನ್ನ ಬಿಸಿ ಮಾಡಿ ನಂತರ ನೀರು ಕುಡಿತೀನಿ. ಇದು ನನ್ನ ಡೈಲಿ ರೂಟೀನ್ ಆಗಿದೆ. ಬ್ರಷ್ ಮಾಡಿದ ನಂತರ ನಾನು ಬಿಸಿ ನೀರು ಕುಡಿಯೋದು. ಯಾವುದನ್ನು ಮಿಸ್ ಮಾಡಿದ್ರು ಅದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಸಂಡೇ ನಾವು ಗ್ರಾಸರಿ ತಂದಿದ್ದು ಇವತ್ತು ನಾನು ಎಲ್ಲನೂ ಎತ್ತಿ ಜೋಡಿಸಿಟ್ಕೊತಾ ಇದ್ದೆ. ಇದರಲ್ಲಿ ಎರಡು ಥಿಂಗ್ಸ್ ನನಗೆ ತುಂಬ ಇಷ್ಟ ಆಯಿತು. ಒಂದು ಈ ಫ್ಯಾನು ನನಗೆ ಇಷ್ಟ ಆಗಿದ್ದು, ಇನ್ನೊಂದು ದೇವ್ರ ಮನೆ ಒರ್ಸೋಕ್ಕೆ ಅಂತ ಹೇಳಿ ಆರೆಂಜ್ ಕಲರ್ ಕ್ಲಾತ್ನ ತೊಗೊಂಡಿದ್ದೆ. ಅದು ತುಂಬ ಇಷ್ಟ ಆಯಿತು, ತುಂಬ ಸಾಫ್ಟ್ ಆಗಿತ್ತು. ಹಾಗೆ ಒಂದಷ್ಟು ಸಾಮಾನುಗಳನ್ನ ತೊಗೊಂಡು ಬಂದಿದ್ದೀವಿ, ಅದನ್ನು ಎತ್ತಿ ಇಟ್ಕೊತಾ ಇದ್ದೀನಿ. ಬೇಳೆ ಖಾಲಿ ಆಗಿತ್ತು ಅಂತ ಹೇಳಿ ಅದನ್ನು ರೀಫಿಲ್ ಮಾಡಿಕೊಂಡೆ. ಮಾರ್ನಿಂಗ್ ತಿಂಡಿಗೆ ಅಂತ ಹೇಳಿ ನಾನು ಬಿಸಿಬೇಳೆ ಮಾಡ್ಕೊಂಡಿದ್ದೆ. ಬಿಸಿಬೇಳೆ ಬಾತಿಗೆ ನಾನು ಎರಡು ಥರ ಬೇಳೆನ ಹಾಕೊಂಡಿದ್ದೀನಿ, ಒಂದು ಮಸೂರ್ ದಾಲು ಮತ್ತು ಒಂದು ತೂರ್ ದಾಲು. ಈ ಥರ ಎರಡು ಅಥವಾ ಮೂರು ಥರ ಬೇಳೆನ ಹಾಕೊಂಡಾಗ ಬಿಸಿಬೇಳೆ ಬಾತು ಇನ್ನೂ ಟೇಸ್ಟಾಗಿ ಬರುತ್ತೆ. ಅಕ್ಕಿ ಮತ್ತು ಬೇಳೆನ ನೆನೆಯೋದಕ್ಕೆ ಅಂತ ಹೇಳಿ ಸೈಡಲ್ಲಿ ಇಟ್ಬಿಟ್ಟು ನಾನು ತರಕಾರಿ ಕಟ್ ಮಾಡಿಕೊಂಡು ಹಾಕೊತಾ ಇದ್ದೀನಿ. ತರಕಾರಿನ ನಮ್ಗೆ ಹೇಗೆ ಬೇಕೋ ಆ ಥರ ಡಿಸೈನಾಗಿ ಕಟ್ ಮಾಡ್ಕೊಬೋದು. ತುಂಬ ಸಣ್ಣದಾಗಿ ಹಚ್ಕೊಳ್ಬೋದು, ಇಲ್ಲ ದೊಡ್ಡ ದೊಡ್ಡದಾಗಿ ಹಚ್ಕೊಬೋದು, ಟೇಸ್ಟ್ ನಮಗೆ ಬಿಟ್ಟಿದ್ದು. ತರಕಾರಿ ಬೇಳೆನ ಎರಡು ವಿಷಲ್ ಕೂಗಿಸ್ಕೊಳ್ಳೋಕೆ ಅಂತ ಇಟ್ಬಿಟ್ಟು ಇಲ್ಲಿ ನಾನು ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ನಾನು ಹುಣಸೆಹಣ್ಣ ತಗೊಂಡು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಅದು ವಿಷಲ್ ಬರೋ ವರ್ಷದಲ್ಲಿ ನನಗೆ ಟೈಮ್ ಇತ್ತು ಅಂತ ಹೇಳಿ ನಂದು ಗ್ರೋಸರಿ ಏನಿತ್ತು ಅದನ್ನೆಲ್ಲ ಫಿಲ್ ಮಾಡ್ಕೊತಾ ಇದ್ದೆ. ಊರಿಂದ ಸ್ವಲ್ಪ ಅಕ್ಕಿ ಮತ್ತು ಈ ರಾಗಿ ಹಿಟ್ಟು ಎಲ್ಲನೂ ತೊಗೊಂಡ್ಬಂದಿದ್ದೆ, ಅದನ್ನೆಲ್ಲ ನಾನು ಎತ್ತಿಟ್ಕೊತಾ ಇದ್ದೆ. ಕೆಲವೊಂದು ಸರಿ ಈ ಥರ ಪೋಸ್ಟ್ಪೋನ್ ಮಾಡಿಕೊಂಡ್ರೆ ಎಷ್ಟು ದಿನ ಆದರೂ ಕೆಲಸನೇ ಆಗೋದಿರೋದಿಲ್ಲ. ಹತ್ತು ದಿನ ಆಯಿತು ನಾನು ಈ ಸಾಮಾನೆಲ್ಲ ತೊಗೊಂಬಂದು ಇನ್ನೂ ಜೋಡಿಸಿಟ್ಕೊಂಡಿರಲಿಲ್ಲ. ಇವತ್ತು ಇದಕ್ಕೆ ಋಣ ಕೂಡ್ದು ಅಂತ ಅನಿಸುತ್ತೆ. ಇದಿಷ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಂಜಿತ್ ಕೂಡ ಎದ್ದ. ಅವನು ಎದ್ದಿದ ನಂತರ ನಾನು ಈ ನ್ಯೂಟ್ರಿಷನ್ ಪೌಡ್ರನ್ನ ಕುಡಿಸ್ತೀನಿ ದಿನ. ಕುಕ್ಕರ್ ಎರಡು ವಿಜಿಲ್ ಬಂದು ಆಲ್ರೆಡಿ ಅದನ್ನು ಆರೋದಕ್ಕೆ ಅಂತ ಇಟ್ಬಿಟ್ಟು ನಾನು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಟೊಮೊಟೊ, ಈರುಳ್ಳಿ, ಬ್ಯಾಡಗಿ ಮೆಣಸಿಕಾಯಿ, ಹಿಂಗು ಎಲ್ಲನೂ ಕೂಡ ಹಾಕಿ ನಾನು ಒಗ್ಗರಣೆ ಮಾಡಿಕೊಂಡು ಏನು ಬೇಯಿಸ್ಕೊಂಡಿದ್ದೆ ಆ ತರಕಾರಿ ಮತ್ತು ಅಕ್ಕಿ ಬೇಳೆನ ನಾನು ಮಿಕ್ಸ್ ಮಾಡಿಕೊಂಡೆ.
ಹೋಗ ಮನೆ ಮನೆ ಹಚ್ಚಿ ಹೋಗ.
ಏನು?
ಮನೆ ಮನೆ ಹಚ್ಚಿ ಹೋಗ.
ಯಾಕೆ?
ಮನೆ ಹಚ್ಚಿ ಹೋಗ.
ಯಾಕೆ? ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಬೇರೆ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಈ ಥರ ಸೊಪ್ಪು ಸಾರು ಏನಾದರೂ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಬೇಗನೆ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಯಾಕೆ ಅಂತಂತ ಹೇಳಿದ್ರೆ ಸೊಪ್ಪನ್ನ ನೀಟಾಗಿ ಬಿಡಿಸ್ಕೊಂಡು ತೊಳ್ಕೊಬೇಕು. ಹಾಗಾಗಿ ಈ ಥರ ಅಡುಗೆಗಳನ್ನ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಕಾಳೆಲ್ಲ ಬೇಯಿಸ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಬೇ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ರೆಡಿ ಮಾಡ್ಕೊತೀನಿ. ಬರೀ ಸೊಪ್ಪಿಂದ ಮಾಡಿದ್ರೆ ಸೊಪ್ಪು ಸೊಪ್ಪು ಇರುತ್ತೆ, ಏನು ಕಾಳುಗಳಿರೋದಿಲ್ಲ ಅಂತ ಹೇಳಿ ನಾನು ಕಾಳು ಮತ್ತು ಆಲೂಗೆಡ್ಡೆನ ಮಧ್ಯ ಸಿಗಲಿ ಅಂತಂತ ಹೇಳಿ ಬೇಯಿಸ್ಕೊಂಡು ಹಾಕೊತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಊಟಕ್ಕೆ ನಂಚ್ಕೊಳ್ಳೋಕ್ಕೆ ಅಂತ ಹೇಳಿ ಎಕ್ಸ್ಟ್ರಾ ಡಿಶ್ ಏನು ಮಾಡುವ ಅವಶ್ಯಕತೆ ಇರೋದಿಲ್ಲ, ಹಾಗೆ ಆರಾಮಾಗಿ ತಿನ್ಕೊಬೋದು ಅಂತ ಹೇಳಿ ಈ ಥರ ಮಾಡ್ಕೊತೀನಿ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಾನು ಸಂಚಿತ್ತು ಹೊರಗಡೆ ಹೋದ್ವಿ. ಹೊರಗಡೆ ಅಂತ ಹೇಳಿದ್ರೆ ಅವನನ್ನು ಪಾರ್ಕಿಗೆ ಕರ್ಕೊಂಡು ಹೋಗಿದ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ.